Bigg Boss ಮನೆಯಲ್ಲಿ ಶಿಶಿರ್ಗೆ ನಂಬಿಕೆ ದ್ರೋಹ, ಕಿಚ್ಚ ಸುದೀಪ್ ಪಕ್ಕ ಕ್ಲಾಸ್ ಅನ್ನು ತೆಗೆದುಕೊಂಡಿದ್ದಾರೆ. ಬನ್ನಿ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಮಾಹಿತಿಯನ್ನು ತಿಳ್ಕೊಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಕನ್ನಡದ big reality show Bigg Boss season 11 ಎಂಟನೇ ವಾರಕ್ಕೆ ಕಾಲಿಡ್ತಿದೆ. ಇದೇ ಹೊತ್ತಲ್ಲಿ ಕಿಚ್ಚ ಸುದೀಪನ ಎಂಟ್ರಿ ಆಗಿದೆ. ವಾರದ ಕತೆ ನಡೆಸಿಕೊಡಲು ಕಿಚ್ಚ ಸುದೀಪ್ ಖಡಕ್ಕಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಇಡೀ ವಾರ ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ಆಯಿತು, ಈ ವಾರದ ಬೆಸ್ಟ್ ಯಾರು, ಈ ವಾರ ಅತಿ ಕಳಪೆ ಆಟ ಆಡಿದ ಸ್ಪರ್ಧಿಗಳು ಯಾರು ಅಂತ ಕಿಚ್ಚ ಸುದೀಪ್ ಹೇಳಲಿದ್ದಾರೆ. ಹೊಸದಾಗಿ ರಿಲೀಸ್ ಆದ ಪ್ರೋಮೋದಲ್ಲಿ ವೇದಿಕೆ ಮೇಲೆ ಬಂದ ಸುದೀಪ್ ಚೈತ್ರ ಕುಂದಾಪುರ ಅವರ ಆಟದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಚಾಲೆಂಜ್ ಆಗಿ ಅಂತ ಬಂದಾಗ ಮುಖ್ಯವಾಗಿ ಮೊದಲು ಬರುವುದೇ ನಂಬಿಕೆ. ನಂಬಿಕೆ ಇಟ್ಟು ಸೋತವರು ಇದ್ದಾರೆ, ನಂಬಿಕೆಗೆ ಮೋಸ ಮಾಡಿದವರು ಇದ್ದಾರೆ ಅಂತ ಹೇಳಿದ್ದಾರೆ. ದ್ರೋಹ ಮಾಡಿದವರಿಗೆ ಪಾಠ ಹೇಳಲು, ನಂಬಿ ಕೆಟ್ಟವರಿಗೆ ಧೈರ್ಯ ತುಂಬಲು ಈ ವಾರದ ಪಂಚಾಯತಿಗೆ ಕಪ್ಪು ಬಟ್ಟೆ ಧರಿಸಿ ಕಿಚ್ಚ ಸುದೀಪ್ ಬಂದಿದ್ದಾರೆ. ಕಿಚ್ಚ ಸುದೀಪ್ ಎಂಟ್ರಿ ಕೊಡ್ತಿದ್ದಂತೆ ಚೈತ್ರ ಕುಂದಾಪುರ ಅವರ ನಾಟಕದ ಒಂದು ವಿಚಾರವನ್ನ ಸುದೀಪ್ ಬಯಲಿಗೆಳೆದಿದ್ದಾರೆ. ಹೌದು, ಸುದೀಪ್ ಅವರು ಬರ್ತಿದ್ದಂತೆ ಸೈಲೆಂಟ್ ಆಗಿದ್ದ ಚೈತ್ರ ಕುಂದಾಪುರ ಇದೀಗ ಶಿಶಿರ್ಗೆ ಮಾಡಿದ ಮೋಸದ ಬಗ್ಗೆ ಇದೀಗ ವಿಚಾರವನ್ನು ತೆಗೆದುಕೊಂಡಿದ್ದಾರೆ. ಕ್ಯಾಪ್ಟನ್ಸಿ ಆಗಿರುವಂತಹ ತ್ರಿವಿಕ್ರಮ್ ಅವರನ್ನ ಜೋಡಿ ಜೋಡಿ ಆಟದಲ್ಲಿ ಜೋಡಿಯನ್ನ ತೊರೆದು ಆಯ್ಕೆ ಮಾಡಿಕೊಳ್ಳುವ ನಿರ್ಧಾರವನ್ನು ಮಾಡಿದ್ರು. ಶಿಶಿರ್ ಹಾಗೆ ಚೈತ್ರ ಕುಂದಾಪುರ ಜೋಡಿಯಾಗಿದ್ರು. ಈ ಒಂದು ಜೋಡಿಯನ್ನ ತಿರಸ್ಕರಿಸಲು ಚೈತ್ರ ಕುಂದಾಪುರ ಒಂದು ಗೇಮ್ ಪ್ಲಾನ್ ಅನ್ನು ಮಾಡಿದ್ರು. ಸೊ ಕ್ಯಾಪ್ಟನ್ ಆಗುವ ಆಸೆಯಲ್ಲಿ ಚೈತ್ರ ಕುಂದಾಪುರ ತ್ರಿವಿಕ್ರಮ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಶಿಶಿರ್ಗೆ ಮೋಸ ಮಾಡಿದ್ದು, ಇದು ನಂಬಿಕೆ ದ್ರೋಹ ಮಾಡಿದ್ದು ಎಷ್ಟು ಸರಿ ಎಂದು ಕಿಚ್ಚ ಸುದೀಪ್ ವಾರ್ನಿಂಗ್ ಕೊಟ್ಟು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.